ಈ ಬೆಟ್ಟದ ಹಿಂದೆ ಕರ್ನಾಟಕ ಇದೆ ಅಂತ ನಮ್ಮ ತಾತ ಯಾವಾಗಲೂ ಹೇಳೋರು.
నాడు
ಇದು ತಮಿಳ್ನಾಡು, ಈ ಕಡೆ ಇದೆಲ್ಲ ಕರ್ನಾಟಕ.
ఇది కర్ణాటక. బిడ్డ
ನಮ್ಮಪ್ಪ ತಂದೆ ಮಲ್ಲೇಶ್ವರ ಸ್ವಾಮಿ ನಮ್ಮ ముష్టరహಳ್ಳಿ డ్యామ్
కర్ణాటక బార్డರಲ್ಲಿ
అంటే ఆంధ్రాలో వాన పడితే కర్ణాటకకు నీళ్లు పోతుంది.
డ్యామ్ చేసుకునేది
దా దానికి తెలియదు కదా ఇది కర్ణాటక ఇది ఆంధ్ర అనేసి, మనకు మాత్రమే తెలుసు.
ఎట్లా పోతుంది వాళ్ళు డ్యామ్ కట్టుకున్నారు అంతే.
ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ದೂರದಲ್ಲಿ ಬೆಟ್ಟ ನೋಡಿದ್ರಲ್ಲ, ನಾನು ಚಿಕ್ಕ ವಯಸ್ಸಿಂದ ಬೆಟ್ಟ ನೋಡ್ತಾ ಇದ್ದೇನೆ. ಏನೋ ಒಂಥರ ಕುತೂಹಲ, ಅಲ್ಲಿ ಏನಿದೆ. ಮತ್ತು ನಮ್ಮ ತಾತ ಯಾವಾಗಲೂ ಹೇಳೋರು ಅಂತ ಹೇಳಿದ್ನಲ್ಲ, ಬೆಟ್ಟದ ಹಿಂದೆಯೇ ಕರ್ನಾಟಕ ಬರುತ್ತೆ ಅಂತ. ಏನೋ ಆ ಚಿಕ್ಕ ಮೆದುಳಿನಲ್ಲಿ ಚಿಕ್ಕ ವಯಸ್ಸಲ್ಲಿ ಏನೇನೋ ಕಲ್ಪನೆ ಆ ಬೆಟ್ಟದ ಬಗ್ಗೆ. ಸರಿ, ಈಗ ಎಲ್ಲ ವ್ಯವಸ್ಥೆ ಇದೆ, ಕಾರಿದೆ, ರೋಡ್ ಚೆನ್ನಾಗಿದೆ, ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಈ ಬೆಟ್ಟದ ಹೆಸರು ಮಲ್ಲಪ್ಪನ ಬೆಟ್ಟ ಅಂತ, ತೆಲುಗುನಲ್ಲಿ ಮಲ್ಲಪ್ಪ ಕೊಂಡ ಅಂತ ಕರೀತಾರೆ. ಅಲ್ಲಿರೋ ದೇವಸ್ಥಾನ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಆ ಬೆಟ್ಟಕ್ಕೆ ಹೋಗೋ ಹಾದಿಯಂತೂ ತುಂಬ ಸುಂದರವಾಗಿತ್ತು. ಈ ಕೆಲೆಗಳಲ್ಲಿ ಹಸಿರು ಮತ್ತು ಸಣ್ಣ ಸಣ್ಣ ಗುಡ್ಡ ಬೆಟ್ಟಗಳು. ನಿಜವಾಗ್ಲೂ ಹಾದಿ ಸಾಗೋದೇ ನಮಗೆ ಗೊತ್ತಾಗಲಿಲ್ಲ. ಸುಮಾರು ನಮ್ಮ ಊರಿನಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆ ಬೆಟ್ಟ. ಚಿಕ್ಕ ವಯಸ್ಸಿನಲ್ಲಿದ್ದಂತಹ ಕುತೂಹಲ ಮತ್ತು ಅದರ ಬಗ್ಗೆ ಕನಸು ಕಾಣುವಂಥದ್ದು ಇವೆಲ್ಲವೂ ಅಚ್ಚಳಿಯದೆ ಮನಸ್ಸಿನಲ್ಲಿ ಉಳಿದೋಗಿರುತ್ತೆ ನೋಡಿ. ಅವುಗಳನ್ನು ತಣಿಸದೇ ಇದ್ದರೆ ಏನೋ ನಾವು ಕಳ್ಕೊಂಡ್ಬಿಟ್ಟಿದ್ದೇವೆ, ಏನೋ ಒಂದನ್ನು ನಾವು ಇನ್ನೂ ಪಡೀಲೇ ಇಲ್ಲ, ಈ ರೀತಿಯಾದಂತಹದ್ದನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೊಂಡು ಆ ಒಂದು ಬೆಟ್ಟನೋ ಅಥವಾ ಕಾಡೋ ಏನೋ ಒಂದನ್ನು ನಾವು ನೆನಪಿಸ್ಕೊಂಡಾಗ ಜಿಜ್ಞಾಸೆ ಮೂಡುತ್ತೆ, ಅಯ್ಯೋ ನೋಡಬೇಕಿತ್ತು ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ?
ముందు పోయితే.
ಸುಮಾರು ನಲವತ್ತೈದು ಐವತ್ತು ವರ್ಷದ ಹಿಂದಿನ ಒಂದು ಜಿಜ್ಞಾಸೆ ಕನಸು ಇವತ್ತು ನೆನಸಾಗ್ತಾ ಇದೆ ನೋಡಿ. ಈ ಬೆಟ್ಟ ಅಂತೂ ಟ್ರೆಕ್ಕಿಂಗಿಗೆ ಹೇಳಿ ಮಾಡಿಸಿರೋ ಅಂಥದ್ದು. ಆಂಧ್ರ, ಕರ್ನಾಟಕ, ತಮಿಳುನಾಡು ಮೂರು ರಾಜ್ಯಗಳ ಸಂಗಮದ ಸ್ಥಳ ಈ ಬೆಟ್ಟ ನೋಡಿ. ತುಂಬಾ ಒಂದು ಮಹತ್ವ ಇದೆ ಈ ಬೆಟ್ಟಕ್ಕೆ.
ಹೇಳ್ತಾರೆ ಈ ಬೆಟ್ಟದಲ್ಲಿ ನಿಧಿ ನಿಕ್ಷೇಪಗಳು ತುಂಬಾ ಇದೆ ಅಂತ ಅಂದ್ಬಿಟ್ಟು.
ಮೇಲೆ ಬಿಸಿಲಲ್ಲಿ ಶಿವರಾತ್ರಿ ದಿವಸ ಅಲ್ಲಿ ರುದ್ರಾಕ್ಷಿ ಎಲ್ಲ ಸುತ್ಕೊಂಡು ಮಾಡ್ತಾರೆ.
ಇದು ಈ ಕಡೆ ಕರ್ನಾಟಕ, ಆ ಕಡೆ ಆಂಧ್ರ, ಈ ಕಡೆ ತಮಿಳ್ನಾಡು.
ಅದು ಟ್ರೆಕ್ಕಿಂಗ್ ಹೋಗ್ಬಿಟ್ಟು ಅಲ್ಲಿ ಆಂಧ್ರ, ಇದು ಇದು ಬ್ಯಾಕ್ ಸೈಡ್ ತಮಿಳ್ನಾಡು, ಇದು ತಮಿಳ್ನಾಡು.
ಓ, ಇಲ್ಲಿ ತಮಿಳ್ನಾಡ, ಇದು ತಮಿಳ್ನಾಡು, ಈ ಕಡೆ ಇದೆಲ್ಲ ಕರ್ನಾಟಕ,
ಹಾಂ, ಇದು ಫುಲ್ ಕರ್ನಾಟಕ. ಹಾಂ, ಬಿಸಿಲಿದ್ದರೆ ಇನ್ನೂ ಚೆನ್ನಾಗಿ ಕಾ ಊರುಗಳು ಕಾಣುತ್ತೆ. ನೈಟ್ ಟೈಮ್ ಆಂಧ್ರ, ಹ್ಞೂ, ಅದು ಫುಲ್ ಆಂಧ್ರ.
ಆ ಆ ಕಡೆಗೆ ಆಂಧ್ರ.
ಸಂಗಮ.
ಹಾಂ ಹಾಂ,
ಸೂಪರ್ ಪ್ಲೇಸ್ ಅಪ್ಪ. ಕಣ್ತುಂಬ ಮಲ್ಲೇಶ್ವರ ಸ್ವಾಮಿಯ ದರ್ಶನ ತುಂಬ ಸಂತೋಷ ಕೊಡ್ತು ನೋಡಿ. ಇಲ್ಲಿ ಇನ್ನೂ ಒಂದು ವಿಶೇಷ ಏನಂತಂದರೆ, ದಂಪತಿಗಳಿಗೆ ಮಕ್ಕಳಿಲ್ಲದೆ ಇದ್ದರೆ ಇಲ್ಲಿ ಬಂದು ಹರಿಸ್ಕೊಂಡಾಗ ಸಂತಾನ ಪ್ರಾಪ್ತಿ ಆಗುತ್ತಂತೆ.
వాళ్ళకి ఏం కావాలో మొక్కుకుంటారు. బిడ్డ కావాలని, ఇల్లు ఇల్లు కావాలని, మనకి ఏం కోరుకుంటే అది మొక్కు తీస్తారు.
ಹ್ಞೂ ಹ್ಞೂ
ఇది
ಈ ಬೆಟ್ಟದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಸುಂದರವಾದ ತಾಣ gudivanka ಅಂತ ಅಂದ್ಬಿಟ್ಟು, ಅಂದರೆ ಕರ್ನಾಟಕ ಮತ್ತು ಆಂಧ್ರ ಸಪ್ರೇಟ್ ಆಗುವಂತಹ ಒಂದು ಸ್ಥಳ. ಆಂಧ್ರದಲ್ಲಿ ಮಳೆ ಬಂದರೆ ಕರ್ನಾಟಕದ ಒಂದು ಡ್ಯಾಮ್ ತುಂಬುತ್ತೆ.
ಆಂಧ್ರ, ಅದೆಲ್ಲ ಕರ್ನಾಟಕ ವಾಟರ್
ಬನ್ನಿ ನೋಡೋಣ. ವಾವ್,
ಇದೆಲ್ಲ ಆಂಧ್ರದಿಂದ ಮಳೆ ಬಿದ್ದು
ಇದು ಕರ್ನಾಟಕನಾ?
ಹಾಂ ಹಾಂ ಮುಸ್ತರಹಳ್ಳಿ
ನೀರು ಬಂದರೆ ಅವ್ರು ಸ್ಟಾ ಸ್ಟಾರ್ಟ್ ಮಾಡ್ತಾರೆ. ಹಾಂ
Mustarahallidam
ಹಾಂ
ಕರ್ನಾಟಕ ಬಾರ್ಡ್ರಲ್ಲಿದೆ.
అంటే ఆంధ్రాలో వాన పడితే కర్ణాటకకు నీళ్ళు పోతుంది.
ಹೌದು ಹೌದು ಹಾಂ, డ్యామ్ చేసుకోండి.
దా దానికి తెలియదు కదా ఇది కర్ణాటక ఇది ఆంధ్ర అనేసి, మనకు మాత్రమే తెలుసు.
ఎక్కడ పోతుంది వాళ్ళు డ్యామ్.
ಇದು gudivankaದ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿದು. ಇಲ್ಲಿ ಶ್ರೀವಲ್ಲಿ ಸಮೇತನಾಗಿದ್ದಾನೆ ಈ ಸುಬ್ರಹ್ಮಣ್ಯ ಸ್ವಾಮಿ. ಬಹಳ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡೋಣ, ಇಲ್ಲೇ ಇರೋಣ ಅನ್ನೋ ರೀತಿ ಇತ್ತು ಈ ಒಂದು ಜಾಗ ನೋಡಿ. ಮಲ್ಲಪ್ಪಕೊಂಡ ಕುಪ್ಪಂನಿಂದ ಸುಮಾರು ಇಪ್ಪತ್ತೆರಡು ಕಿಲೋಮೀಟ್ರ್ ದೂರದಲ್ಲಿದೆ. ಹಾಗೆ gudivanka ಇಪ್ಪತ್ತಾರು ಕಿಲೋಮೀಟ್ರ್ ದೂರ ಆಗುತ್ತೆ. ಬ್ಯಾಂಗ್ಳೂರಿಂದ ನೂರೈವತ್ತು ಕಿಲೋಮೀಟರ್ ಆಗುತ್ತೆ ನೋಡಿ. ತುಂಬಾ ಸುಂದರವಾದ ತಾಣ. ಒನ್ ಡೇ ಟ್ರಿಪ್ಗಂತೂ ಹೇಳಿ ಮಾಡಿಸಿದಂತಹ ಜಾಗ. ನೀವು ಬಂದು ಹೋಗಿ ಒಂಥರ ಈ ಒಂದು ಮೆಕ್ಯಾನಿಕಲ್ ಲೈಫಿಂದ ದೂರ ಬಂದು ಒಂಥರ ಆರಾಮವಾಗಿ ಒಂದಿನ ಕಳೆದು ಹೋದರೆ ಒಂದು ಹದಿನೈದು ದಿವಸ ಇದು ನೆನಪಿನಲ್ಲಿ ಖಂಡಿತ ಉಳಿಯುತ್ತೆ ಈ ಸ್ಥಳ. ಇನ್ನೂ ಅನೇಕ ಸ್ಥಳಗಳಿದೆ ಸುತ್ತಮುತ್ತ, ವಿಚಾರಿಸ್ಕೊಂಡು ನೋಡ್ಬೋದು. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.